ಎಸ್, ಇದು ರುದ್ರಾಕ್ಷಿ ಹಲಸು, ತುಂಬ ರೇರ್ ಇದು. ತುಂಬ ನೋಡಿ, ತುಂಬ ಸಣ್ಣದುಂಟು. ರುದ್ರಾಕ್ಷಿ ಹಲಸು ಕನ್ನಡದಲ್ಲಿ, ತುಳುವಲ್ಲಿ ಮುಂಡೆ ಗುಜ್ಜೆ ಹೇಳ್ತಾರೆ. ಆ್ಯಕ್ಚುಲಿ ಇದು ನಾನು varahi ಯಿಂದ ತಂದದ್ದು ಮೊನ್ನೆ ಲಾಸ್ಟ್ ಟೈಮ್ ಬಿಗ್ ವಿಂಗ್ ರೈಡ್ ಹೋಗುವಾಗ ಅಲ್ಲಿಂದ ತಂದದ್ದು. ಒಂದು ಕಾಯಿತ್ತು, ಅದು ಸ್ವಲ್ಪ ಇನ್ನೂ ಸಹ ಸ್ವಲ್ಪ ದಿವಸ ಇರಬೇಕು, ಮತ್ತೆ ತೆಗೆದು. ಅದೇ ಅರ್ಜೆಂಟಾಗಿ ನಾವು ಬರೋದರಿಂದ ಅಲ್ಲಿಂದ ತಂದದ್ದು ನಾನು. ಹಾಗೆ ಈಗ ಕಟ್ ಮಾಡುವ ಟೈಮಿನ ಟೇಸ್ಟಿಂಗ್ ಹೇಗೆ ಉಂಟು, ಕಲರ್ ಹೇಗೆ ಉಂಟು ಅಂತ ನೋಡುವುದು. ಇದು ತುಂಬ ರೇರ್ ಇರ್ತದೆ, ಆದರೆ ಈಗ ತುಂಬ ಕಮ್ಮಿ ಆಗಿದೆ ನೋಡಲಿಕ್ಕೆ, ಇಲ್ಲಿ ಸಹ ಸಿಗುವುದಿಲ್ಲ. ಒಂದೊಂದು ತೋಟದಲ್ಲಿ ಒಂದೊಂದು ಮನೆಯಲ್ಲಿ ಇರ್ತದೆ ಇದು ಆ್ಯಕ್ಚುಲಿ. ಹಾಳಾಗಿದೆ, ಹಾಳಾಗಿದೆ, <laughs> ಕೂಡ ಹಾಳಾಗಿದೆ. ಆಪರೇಷನ್ ಸಕ್ಸಸ್ ಆಯ್ತು, ಫೇಲರ್. ಓಕೆ, ನೆಕ್ಸ್ಟ್ ಟೈಮ್ ತೂಕ. ಬ್ಯಾಡ್ ಲಕ್. ಕಲ್ತ್ ಕಂತಲ್ಲ ಪ್ರಯೋಜನ ಇಜ್ಜಿ. ರುದ್ರಾಕ್ಷಿ ಹಲಸು ಮೂಲು ತಿಕ್ಕಣೆ kudla ಡ್. ರುದ್ರಾಕ್ಷಿ ಮುಂಡೆ ಗುಜ್ಜೆ ಅಂಡೇರು. ಆಲ್ರೆಡಿ ನಾನು ವೀಡಿಯೋ ಮಲ್ಪುನಾಗ ಅವು ಹಾಳಾದಿತ್ತು, ಮತ್ತೆ ಪರಂದೆ ತಿಕ್ಕಿದೆ ಅಂಚ ಅದು ಕಟ್ ಮಲ್ತ್ ತೋಜ್ಪಾವೆ. ಕಟ್ ಮಲ್ತೆ ಇದಾಯ್ತಾ ಒಂದು ಪಲ್ಪು ಲೈಟ್ ಕಲರ್, ಅಂದರೆ ಈ ತುಳುವೆ ಟೈಪ್ ಉಂಟು ಕಲರ್. ತುಳುವೆ ತುಳುವೆ ಪೆಲಕಾಯಿ ಬರ್ತಾರೆ ಅಂಚನೆ ಉಂಟು. ಮತ್ತು ಎಲ್ಯ ನಾಲೈನ್ ಪಚ್ಚಿ ಮಾತ್ರ ಉಪ್ಪುಂಡು. ಟೇಸ್ಟ್ ಮಲ್ಪೆ. ಮಸ್ತ್ ಸ್ವೀಟ್, ಎಂತು ತಿನ್ಲಕ್ಕ ಆಪುಂಡು. ಓಕೆ, ಉಂದೇ ಪೆಲಕಾಯಿ ಎಲ್ಯ ಬಿಗ್ ಫ್ರೂಟ್ ಆಂಡಲ ಎಲ್ಯ ಸೈಜ್ ಇತ್ತಿನ ಈ ರುದ್ರಾಕ್ಷಿ ಅಥವಾ ಬಾರಿ ಒಂಜಿ ಟೇಸ್ಟ್ ರೇರ್. ಒಲ್ಲ ತಿಕ್ಕನ ತಿನ್ಲೆ. ಓಕೆ, ಈ ವಿಡಿಯೋನ ಎಂಡ್ ಮಲ್ಪ. ನೆಕ್ಸ್ಟ್ ವಿಡಿಯೋ ತಿಕ್ಕ. ಬಾಯ್.